ಹರಿಕಥಾಶ್ರವಣ ಮಾಡು, ಕಥಾಶ್ರವಣ ಮಾಡು, ಹರಿಕಥಾಶ್ರವಣ ಮಾಡು. ಪಥವೈಕುಂಠಕ್ಕೆ ಇದುವೇ ಕೇಳು, ಪಥವೈಕುಂಠಕ್ಕೆ ಇದುವೇ ಕೇಳು, ಕಥಾಶ್ರವಣ ಮಾಡು, ನಿತ್ಯ ಕಥಾಶ್ರವಣ ಮಾಡು. ಆದಿದೈವ ಶಿವನ ಕಥೆಯಿದು, ಆದಿದೈವ ಶಿವನ ಕಥೆಯಿದು, ಕಥಾಶ್ರವಣ ಮಾಡು, ಹರಿ ಕಥಾಶ್ರವಣ ಮಾಡು, ಕಥಾಶ್ರವಣ ಮಾಡು, ನಿತ್ಯ ಕಥಾಶ್ರವಣ ಮಾಡು, ಹರಿಕಥಾ ನಲ್ಲ ತಂಗ ದೇವಿ ಎಂಬ ಕಥಾ, ಹರಿಕಥಾ ಶ್ರವಣ ಮಾಡು, ಶ್ರವಣ ಮಾಡು. ಕೀರ್ತನಾರಂಭ ಕಾಲದಲ್ಲಿ ಹಂಗ ಕಳಿಂಗ ಕೊಂಕಣ ಸಿಂಧೂರ ದರ್ಭದ ಚಪ್ಪನ್ನಾರು ದೇಶ, ಚಪ್ಪನ್ನಾರು ದೇಶದಲ್ಲಿ ಪ್ರಜ್ವಲವಾಗಿ ಮೆರೆಯುತ್ತಿರುವ ದೇಶ ಮಧುರಾನಗರ ದೇಶ. ಹೇಗಿದೆ ಮಧುರಾ ನಗರ? ಬಡವರಿಲ್ಲದ ದೇಶ, ಧನಿಕರ ಸಾಲು ತುಂಬಿ ತುಳುಕಾಡುವ ದೇಶ, ಸುಖವಾಗಿರುವ ದೇಶ. ಬಡವರಿಲ್ಲದಿರುವ ದೇಶ, ಧನಿಕರ ಸಾಲು ತುಂಬಿ ತುಳುಕಾಡುವ ದೇಶ, ಸುಭಿಕ್ಷೆಯಿಂದ ಕೂಡಿರುವ ದೇಶ ಮಧುರಾನಗರ ದೇಶ. ಆ ಮಧುರಾನಗರ ದೇಶವನ್ನ ರಾಜ್ಯಭಾರವನ್ನ ಮಾಡ್ತಾ ಇರೋರು ಯಾರು? ರಾಮಲಿಂಗೇಶ ಮಹಾರಾಜ. ರಾಮಲಿಂಗೇಶ ಮಹಾರಾಜ ಮಧುರಾ ನಗರವನ್ನ ರಾಜ್ಯಭಾರ ಮಾಡ್ತಾ ಇದ್ದಾರೆ. ಆ ರಾಮಲಿಂಗೇಶ ಮಹಾರಾಜನ ಆಳ್ವಿಕೆಯಲ್ಲಿ ಕಾಲ ಕಾಲಕ್ಕೆ ಮಳೆ ಬೆಳೆಗಳಾಗಿ ನಾಡಿನ ಜನರೆಲ್ಲರೂ ಸುಭಿಕ್ಷೆಯಿಂದ ತುಂಬಿರುವ ಆ ದೇಶದಲ್ಲಿ ಯಾರೊಬ್ಬರು ಕೂಡ ಬಡವರಿಲ್ಲ, ಬೇಡುವವರಿಲ್ಲ, ಎಲ್ಲರೂ ಕೂಡ ಅಗರ್ಭ ಶ್ರೀಮಂತರಾಗಿ ಜೀವನವನ್ನು ನಡೆಸುವಂತಹ ಕಾಲಘಟ್ಟದಲ್ಲಿ ರಾಜರಾಣಿಯರ ಮನಸ್ಸಿಗೆ ಸಂತೋಷವಾಗ್ತಾ ಇದೆ. ಇಷ್ಟೊಂದು ಸುಭಿಕ್ಷೆಯಿಂದ ತುಂಬಿರುವ ಈ ನನ್ನ ನಾಡು, ನನ್ನ ಪ್ರಜೆಗಳೆಲ್ಲರೂ ಚೆನ್ನಾಗಿದ್ದಾರೆ, ಭಗವಂತ ನನಗೆ ಸಕಲಷ್ಟ ಐಶ್ವರ್ಯಗಳನ್ನು ಕೊಟ್ಟಿದ್ದಾರೆ, ಆದರೆ ಮಕ್ಕಳನ್ನ ಕೊಡ್ಲಿಲ್ವಲ್ಲ ಅಂತ ಹೇಳಿ ಆ ರಾಜ ರಾಣಿಯರಿಬ್ಬರು ಕೂಡ ಶೀಲವತಿ ಮಹಾರಾಣಿ ಮತ್ತು ರಾಮಲಿಂಗೇಶ ಮಹಾರಾಜನ ಮನಸ್ಸಿನಲ್ಲಿ ಹಗಲಿರುಳು ನೋವು ತುಂಬಿದೆ. ಹೇ ಶಂಕರ, ಏನಿದ್ದರೇನು ಜಗದೊಡೆಯ, ಏನಿದ್ದರೇನು ನನ್ನಪ್ಪ, ಅಷ್ಟೈಶ್ವರ್ಯವನ್ನ ಕೊಟ್ಟಿರುವ ನೀನು ವಂಶವನ್ನ ಬೆಳಗಲು ಒಂದು ಮಗುವನ್ನ ಕೊಡ್ಲಿಲ್ವಲ್ಲ ನೀನು, ಒಂದು ಮಕ್ಕಳನ್ನ ನನಗೆ ಕೊಡಬಾರದೆ ಅಂತ ಹೇಳಿ ರಾಮಲಿಂಗೇಶ ಮಹಾರಾಜ, ಶೀಲವತಿ ಮಹಾರಾಣಿ ಹಗಲಿರುಳು ಶಿವನ ಧ್ಯಾನವನ್ನ ಮಾಡ್ತಾ ಇದ್ದಾರೆ. ಎಷ್ಟು ಕಾಲ ಭಗವಂತನ ಧ್ಯಾನವನ್ನ ಮಾಡಿದರೂ ಕೂಡ ಶಿವನಿಗೆ ಇವರ ಭಕ್ತಿ ರುಚಿಸಲಿಲ್ಲವೋ ಏನೋ, ಮಕ್ಕಳ ಭಾಗ್ಯವೇ ಇವರಿಗೆ ಪ್ರಾಪ್ತವಾಗಲಿಲ್ಲ. ಶರಣರು ಹೇಳ್ತಾರೆ ಬಂಧುಗಳೇ, ತಾರೆಗಳು ಗಗನದಲ್ಲಿ ಅನಂತ ಮಿರ್ತಡು, ಚಂದ್ರಮನಿಲ್ಲದೊಡೆ ಶೋಭಿಸದು, ಜಲಬತ್ತಿದ ಸರೋವರಕ್ಕೆ ನವಜಲಗಳೊದಗಿದೊಡು, ಕಾತಾರಮಿಲ್ಲದೊಡೆ ಶೋಭಿಸದು, ಸಿರಿಯಿರ್ತು ಆರವಂಶದಲ್ಲಿ ಕುವರರಿಲ್ಲದೊಡೆ, ಸಿರಿಯಿರ್ತು ಆರವಂಶದಲ್ಲಿ ಕುವರರಿಲ್ಲದೊಡೆ ನೆರೆಯದ ಹಿರನಯ್ಯ ಶ್ರೀ ಚನ್ನ ಸೋಮೇಶ್ವರ. ಏನಿದ್ದರೇನು ಜಗದೊಡೆಯ, ವಂಶವನ್ನ ಬೆಳಗಲು ಒಂದು ಮಗುವಿಲ್ವಲ್ಲ, ಕೊಡಬಾರದೆ. ಶರಣರು ಹೇಳ್ತಾರೆ ನೋಡಿ, ತಾರೆಗಳು ಗಗನದಲ್ಲಿ ಅನಂತ ಮಿರ್ದೊಡು, ಚಂದ್ರಮನಿಲ್ಲದೊಡೆ ಶೋಭಿಸದು. ಕತ್ತಲಾದ ಕೂಡಲೇ ಆಕಾಶದಲ್ಲಿ ಲಕ್ಷೋಪ ಲಕ್ಷ ನಕ್ಷತ್ರಗಳಿರ್ತದೆ. ಆ ಒಂದು ಚಂದ್ರನಿಗೆ ಸಮನಾಗುವಂತ ನಕ್ಷತ್ರ ಮತ್ತೊಂದಿದೆಯಾ? ಹಾಗೆ ಜಲಬತ್ತಿದ ಸರೋವರದಲ್ಲಿ ನವಜಲಗಳೇ ಒದಗಿದಡು ಕೂಡ, ಆ ಕೆರೆಗೆ ನೀರು ತುಂಬಿ ಆ ಕೆರೆ ತುಂಬ ತುಂಬಿ ತುಳುಕಾಡುತ್ತಿದ್ದರೂ ಕೂಡ ಅದರಲ್ಲಿ ಒಂದು ತಾವರೆಯ ಪುಷ್ಪ ಹರಳದಿದ್ದರೆ ಆ ನದಿಗೆ ಶೋಭೆ ಇಲ್ಲವೋ, ಹಾಗೆ ಸಕಲ ಐಶ್ವರ್ಯಗಳಿದ್ದರೂ ಕೂಡ ಆ ವಂಶದಲ್ಲಿ ಅಪ್ಪ ಅಮ್ಮ ಅಂತ ಕರೆಯುವುದಕ್ಕೊಂದು ಮಗು ಇಲ್ಲ ಅಂದ ಮೇಲೆ ಆ ಕುಟುಂಬಕ್ಕೆ ಸಂತೋಷವಿಲ್ಲ. ಮಕ್ಕಳನ್ನು ಕೊಡು ಪರಮಾತ್ಮ, ಮಕ್ಕಳನ್ನು ಕೊಡು ಶಿವನೇ ಅಂತ ಹೇಳಿ ಶಿವನನ್ನ ಸ್ಮರಣೆ ಮಾಡ್ತಾ ಇದ್ದಾರೆ ರಾಜ ರಾಣಿಯರಿಬ್ಬರು ಕೂಡ. ಯಾವ ರೀತಿಯಾಗಿ ತನ್ನ ಮನೆ ದೇವರ.